ನಮಸ್ಕಾರ ಸ್ನೇಹಿತರೆ, ಎರಡನೇ ಕ್ಲಾಸು. ಇಲ್ಲಿ ನಾವು ಸಮಯ ಮತ್ತು ವೇಗ ಮತ್ತು ದೂರದ ಬಗ್ಗೆ ನೋಡ್ತಾ ಇದ್ದೀವಿ. ಇಲ್ಲಿ ಏನು ಕೊಟ್ಟಿದ್ದಾರೆ ಮೊದಲೇ ಪ್ರಶ್ನೆ, ಒಬ್ಬ ವ್ಯಕ್ತಿ ಗಂಟೆಗೆ ಎಂಟು ಕಿಲೋಮೀಟರ್ ವೇಗದಲ್ಲಿ ನಡೆದರೆ ಆರು ಗಂಟೆಗಳಲ್ಲಿ ನಿರ್ದಿಷ್ಟ ದೂರವನ್ನು ಕ್ರಮಿಸಬಹುದು. ಅವನು ಹನ್ನೆರಡು ಕಿಲೋಮೀಟರ್ ವೇಗದಲ್ಲಿ ಸೈಕಲ್ನಲ್ಲಿ ಅದೇ ದೂರವನ್ನು ಕ್ರಮಿಸಿದರೆ ಅವನು ತೆಗೆದುಕೊಂಡ ಸಮಯ ಎಷ್ಟು ಅಂತಂದು ಕೊಟ್ಟಾರು. ಇದು ಸಮಯ ಆಗ್ಬೇಕಾಗಿತ್ತು. ಸಮಯ ಎಷ್ಟು ಅಂತ ಇದೆ ನೋಡ್ರಿ. ಒಬ್ಬ ವ್ಯಕ್ತಿ ಗಂಟೆಗೆ ಏನ್ ಮಾಡ್ತಾನೆ, ಎಂಟು ಕಿಲೋಮೀಟರ್ ವೇಗದಲ್ಲಿ ನಡೆದರೆ ಆರು ಗಂಟೆಗಳಲ್ಲಿ ನಿರ್ದಿಷ್ಟ ದೂರವನ್ನು ಕ್ರಮಿಸ್ತಾನು. ಇಲ್ಲಿ ಹನ್ನೆರಡು ಕಿಲೋಮೀಟರ್ ಅವನು ಮತ್ ನೋಡ್ರಿ, ಅವನು ಹನ್ನೆರಡು ಕಿಲೋಮೀಟರ್ ವೇಗದಲ್ಲಿ ಸೈಕಲ್ನಲ್ಲಿ ಅದೇ ದೂರವನ್ನು ಕ್ರಮಿಸಿದರೆ ಅವನು ತೆಗೆದುಕೊಂಡ ಸಮಯ ಎಷ್ಟು ಅಂತ ಕೇಳ್ತಾನೆ. ನೋಡ್ಲಿ, ಎಂಟು ಕಿಲೋಮೀಟರ್ ನಡೆದುಕೊಂಡು ಹೋಗ್ತಾನೋ ಆರು ಗಂಟೆಗಳಿಗೆ ಹೋಗ್ತಾನು. ಅದೇ ರೀತಿ ಸೈಕಲ್ ಮ್ಯಾಗ ಹೋದ್ರೆ ಹನ್ನೆರಡು ಕಿಲೋಮೀಟರ್ ಅವನು ಎಷ್ಟು ದೂರ ಹೋಗ್ತಾನೋ, ಅಂದ್ರೆ ಎಷ್ಟು ಸಮಯ ತೆಗೆದುಕೊಳ್ತಾನೋ ಅಂತಂದು ಪ್ರಶ್ನೆ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಹಿಂದಿನ ಒಂದು ತರಗತಿಯಲ್ಲಿ ನಿಮ್ಗೆ ಹೇಳೇನಿ, ಏನಂತ ಹೇಳೇನಿ, ಇಲ್ಲಿ ನಮ್ಗೆ ಕೆಲಸ, ನಾವು ಕೆಲಸದ ಒಂದು ಅಧ್ಯಾಯದಲ್ಲಿ ನೋಡಿದ್ದೀವಿ. ಅದೇ ರೀತಿ ಈಗ ನಾವು ಇದು ಒಂದು ಸ್ಪೀಡ, ವೇಗ ಮತ್ತು ಸಮಯದ ಬಗ್ಗೆ ನೋಡ್ತಾ ಇದ್ದೀವಿ, ದೂರದ ಬಗ್ಗೆ. ಇಲ್ಲಿ ನಮ್ಗೆ ಏನೇನು ಬರ್ತೈತಿ, ದೂರದ ಒಂದು ಸೂತ್ರ ಏನು, ದೂರ is equal to ವೇಗ ಇಂಟು ಸಮಯ. ಇಲ್ಲಿ ನಾವು ಏನ್ ಮಾಡ್ತೀವಿ, ದೂರ ಇಂಟು ಸಮಯ ಮಾಡ್ಕೊಳ್ತೀವಿ. ಸಾರಿ, ವೇಗದ ಬಗ್ಗೆ ವೇಗ ಇಂಟು ಸಮಯ ಮಾಡ್ಕೊಳ್ತೀವಿ. ಇಲ್ಲಿ ನಮಗೆ ದೂರ ಕೊಟ್ಟಿಲ್ಲ ಅವರು, ಏನ್ ಕೊಟ್ಟಾರು, ವೇಗ ಕೊಟ್ಟಾರು. ವೇಗ ಎಷ್ಟು ಕೊಟ್ಟಾರು, ಎಂಟು ಕಿಲೋಮೀಟರ್ ಕೊಟ್ಟಾರು. ಇಂಟು ಎಷ್ಟು ಗಂಟೆ ಕೊಟ್ಟರು, ಸಮಯ ಎಷ್ಟು ಕೊಟ್ಟರು, ಆರು ಗಂಟೆ ಕೊಟ್ಟರು. ನಾವು ಏನ್ ಮಾಡ್ತೀವಿ, ಡಿವೈಡೆಡ್ ಬೈ, ಇಲ್ಲ ಅನುಪಾತ ಅಂತ ಬರ್ಕೋರಿ, ಇಲ್ಲ ಡಿವೈಡೆಡ್ ಬೈ ಮಾಡ್ಕೋರಿ. ನೆಕ್ಸ್ಟ್ ಏನ್ ಕೊಟ್ಟಾರು, ಅವನು ಅದೇ ಅವನು ಹನ್ನೆರಡು ಕಿಲೋಮೀಟರ್ ವೇಗದಲ್ಲಿ ಸೈಕಲ್ನಲ್ಲಿ ಅದೇ ದೂರವನ್ನು ಕ್ರಮಿಸುತ್ತಾನೆ ಅಂತ. ಹನ್ನೆರಡು ಕಿಲೋಮೀಟರ್ ಅದೇ ದೂರವನ್ನು ಕ್ರಮಿಸ್ತಾನ ಸೈಕಲ್ ಮ್ಯಾಗ. ಆದ್ರೆ ಅವನ ಸಮಯ ಎಷ್ಟು ಅಂತ ಕೇಳಿದಾರೆ ಅವ್ರು. ಸಮಯ ಎಷ್ಟು ಅಂತ ಅಂದಾಗ ನಾವು ಏನ್ ಮಾಡ್ತೀವಿ, ಇವುಗಳನ್ನ ಕಡ್ತಾ ಹೊಡೀರಿ. ಆರು ಒಂದ್ಲೆ ಆರು ಎರಡ್ಲೆ ಎರಡು ಒಂದ್ಲೆ ಎರಡು ನಾಲ್ಕಲೆ. ಆನ್ಸರ್ ಏನ್ ಬಂತು ನಮಗೆ, ನಾಲ್ಕು ಬಂತು. ಆಪ್ಷನ್ಸ್ ನಲ್ಲಿ ನೋಡ್ರಿ, ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗಿರುವಂತದ್ದು. ಇನ್ನ ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆ ನೋಡ್ಲಿ, ಒಬ್ಬ ವ್ಯಕ್ತಿ ಅದೇ ಸೇಮ್ ಆಗಿರುವಂತದ್ದು, ಇದನ್ನೇ ನೀವು ಕಮೆಂಟ್ ನಲ್ಲಿ ತಿಳಿಸ್ರಿ. ಇನ್ನ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಮೂರನೇ ಪ್ರಶ್ನೆ ನೋಡ್ರಿ. ಮೂರನೇ ಪ್ರಶ್ನೆ, ಎರಡು ರೈಲುಗಳ ಒಂದು ವೇಗದ ಒಂದು ನಡುವಿನ ಅನುಪಾತ, ಎರಡು ರೈಲ್ದವತ್ತ ಆ ಎರಡು ರೈಲಿನ ವೇಗದ ಅನುಪಾತ ಏನ್ ಕೊಟ್ಟಾರ ಅವರು, ಐದು ಅನುಪಾತ ಏಳು ಕೊಟ್ಟಾರ. ಮೊದಲ ರೈಲು ಮೂರು ಗಂಟೆಗಳಲ್ಲಿ ಮುನ್ನೂರು ಕಿಲೋಮೀಟರ್ ಕ್ರಮಿಸಿದರೆ, ಮೊದಲೇ ರೈಲು ಏನ್ ಮಾಡತೈತಿ, ಮೂರು ಗಂಟೆಕ್ಕ ಮುನ್ನೂರು ಕಿಲೋಮೀಟರ್ ಕ್ರಮಿಸ್ತೈತಿ. ಎರಡನೇ ರೈಲಿನ ವೇಗ ಎಷ್ಟು ಅಂತಂದು ಕೊಟ್ಟಾರ ಅವರ. ಮೊದಲು ನಾವು ಈ ಮ್ಯಾಗಿಂದ ಎರಡೂ ರೈಲುಗಳ ಒಂದು ವೇಗವನ್ನು ಬರ್ಕೋರಿ, ಅನುಪಾತ speed.
ಎಷ್ಟು ಕೊಟ್ಟಾರು? ಐದು ಅನುಪಾತ ಏಳು. ಎಷ್ಟು ರೈಲ್ದವು? ಎರಡು ರೈಲ್ದವು. ಇದು ಎ ರೈಲ್ ಅಂತ ತಿಳ್ಕೊರಿ, ಇದು ಬಿ ರೈಲ್ ಅಂತ ತಿಳ್ಕೊರಿ. ಏನ್ ಸ್ಪೀಡ್ ಕೊಟ್ಟಾರು? ಐದು ಅನುಪಾತ ಏಳು ಕೊಟ್ಟಾರು. ಅವ್ರು ಏನ್ ಕೊಟ್ಟಾರು? ನೆಕ್ಸ್ಟ್, ಮೊದಲ ರೈಲು ಮೂರು ಗಂಟೆಗಳಲ್ಲಿ ಮುನ್ನೂರು ಕಿಲೋಮೀಟರ್ ಕ್ರಮಿಸಿದರೆ, ಮೊದಲ ರೈಲು ಮೂರು ಗಂಟೆಕ ಮುನ್ನೂರು ಕಿಲೋಮೀಟರ್ ಕ್ರಮಿಸಿದರೆ ನಮಗ ಒಂದು ಗಂಟೆಗೆ ಎಷ್ಟು ಕಿಲೋಮೀಟರ್ ಆಕೈತಿ ಅಂತ ತಿಳ್ಕೊಬೇಕು. ನೋಡ್ರಿ, ಮೊದಲ ರೈಲು ಏನ್ ಮಾಡೈತಿ? ಮೂರು ಗಂಟೆಗೆ ಮುನ್ನೂರು ಕಿಲೋಮೀಟರ್ ಆದ್ರೆ ಮುನ್ನೂರು ಕಿಲೋಮೀಟರ್ ಕ್ರಮಿಸ್ತೈತಿ ಇದು. ನಂತರ ಮೂರು ಗಂಟೆಗೆ ಮೂರು ಗಂಟೆ ಆದ್ರೆ ನಾವು ಡಿವೈಡೆಡ್ ಬೈ ಮಾಡ್ಕೋರಿ, ಒಂದು ಗಂಟೆ ಬೇಕಾಯ್ತು ನಮ್ಗೆ. ಒಂದು ಗಂಟೆ ಬೇಕಾದ್ರೆ ನಮಗೆ ಏನ್ ಮಾಡ್ತೀವಿ ಇಲ್ಲಿ? ಮೂರು ಒಂದ್ಲೆ ಇದು ಮೂರು ನೂರ್ಲೆ ಎಷ್ಟು ಬಂತು ನಮಗೆ? ನೂರು ಕಿಲೋಮೀಟರ್. ಅಂದ್ರೆ ಒಂದು ಅವರ್ಗೆ ನೂರು ಕಿಲೋಮೀಟರ್. ಒಂದು ಅವರ್ಗೆ ಏನ್ ಮಾಡತೈತಿ? ನೂರು ಕಿಲೋಮೀಟರ್ ಹೊಕ್ಕೈತಿ. ಮೊದಲನೇ ರೈಲು ಮೊದಲನೇ ರೈಲು ಏನ್ ಮಾಡತೈತಿ? ಒಂದು ಕಿಲೋಮೀಟರ್ಕ್ಕ ನೂ ಒಂದು ಅವರ್ಕ್ಕ ನೂರು ಕಿಲೋಮೀಟರ್ ಹೊಕ್ಕೈತಿ. ಅಂದ್ರೆ ನಮಗೆ ಐದು ಅನುಪಾತ ಇದ್ದಾಗ ಏನ್ ಮಾಡ್ತೈತಿ? ಐದು ಒಂದು ಅನುಪಾತ ಇದ್ದಾಗ ನೂರು ಕಿಲೋಮೀಟರ್ ಹೊಕ್ಕೈತಿ. ಐದು ಅನುಪಾತ ಕೊಟ್ಟಾರ ಅವ್ರು. ಮೊದಲನೇ ರೈಲು ಮೊದಲನೇ ರೈಲು ಎಷ್ಟು ಬಂತು ನಮಗೆ? ನೂರು ಬಂತು. ಅದೇ ರೀತಿ ಅವ್ರು ಎರಡನೇ ರೈಲಿಂದ ಕೇಳ್ಯಾರ ಅವ್ರು. ಎರಡನೇ ರೈಲಿಂದ ಎಷ್ಟು ಆಕೈತಿ ಅಂತಂದು ಕೇಳ್ಯಾರ ಅವ್ರ. ಎರಡನೇ ರೈಲಿಂದ ನೋಡ್ರಿ, ಇದು ಐದು ಎರಡನೇ ಹತ್ತು ಜೀರೋ ಆಯ್ತು, ಐದು ಇಪ್ಪತ್ತಲೇ ನೂರ ಆಯ್ತು. ಇಲ್ಲಿ ಏಳು ಎಂಟು ಇಪ್ಪತ್ತು ಎಷ್ಟಾಗೈತೆ? ಏಳು ಎರಡನೇ ಹದಿನಾಲ್ಕು, ಅಂದ್ರೆ ಒಂದೂರ ನಲವತ್ತು ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಏನ್ ಮಾಡ್ತೈತಿ ಈ ಎರಡನೇ ರೈಲು ಹೋಗೈತಿ. ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗಿರುವಂಥದ್ದು. ಇಲ್ಲೊಂದು ತಿಳಿಸ್ತೇನೆ ನೋಡ್ರಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಎರಡು ರೈಲುಗಳ ಒಂದು ವೇಗದ ನಡುವಿನ ಅನುಪಾತ. ಅನುಪಾತ ಕೊಟ್ಟಾರ, ಎರಡು ರೈಲ್ದಾವು, ಎರಡು ರೈಲುಗಳ ನಡುವಿನ ಅನುಪಾತ ಕೊಟ್ಟಾರ ಅವ್ರ. ಮೊದಲನೇ ರೈಲು ಏನ್ ಮಾಡೈತಿ? ಐದು ಗಂಟೆಯಕ್ಕ ಮುನ್ನೂರ ಐವತ್ತು ಕಿಲೋಮೀಟರ್ ಹೋಗೈತಿ. ಎಷ್ಟು ಗಂಟೆಗೆ? ಐದು ಗಂಟೆಯಕ್ಕ ಮುನ್ನೂರ ಐವತ್ತು ಕಿಲೋಮೀಟರ್ ಹೋದ್ರ ಎರಡನೇ ರೈಲ ಅದರ ವೇಗ ಅಂತ ಕೇಳ್ಯಾರ ಅವ್ರು. ಅದರ ವೇಗ ಅಂತ ನಾವು ಯಾವ ರೀತಿ ಕಂಡುಹಿಡಿಬೇಕು? ಇಲ್ಲಿ ಏನ್ ಹೇಳಿ ನಿಮ್ಗ, ನಾವು ಎರಡು ರೈಲುಗಳನ್ನು ಬರ್ಕೊಳ್ತೀವಿ, ಎ ಅನುಪಾತ ಬಿ. ಇವೆರಡು ರೈಲುಗಳು ಎಷ್ಟು? ಎರಡು ಅನುಪಾತ ಐದು ಕೊಟ್ಟಾರ ಅವ್ರು. ಇದೇನು ಕೊಟ್ಟಿದ್ದು? ಸ್ಪೀಡ್, ವೇಗ. ವೇಗ ಎರಡು ಅನುಪಾತ ನಮಗೆ ಐದು ಕೊಟ್ಟಾರ ಎರಡು ರೈಲುಗಳು. ಮೊದಲನೇ ರೈಲು ಏನ್ ಮಾಡೈತಿ? ಮೊದಲ ರೈಲು ಐದು ಗಂಟೆಗಳಲ್ಲಿ ಮುನ್ನೂರ ಐವತ್ತು ಕಿಲೋಮೀಟರ್ ಕ್ರಮಿಸ್ತೈತಿ. ಅಂದ್ರೆ ಐದು ಗಂಟೆಯಕ ಮುನ್ನೂರ ಐವತ್ತು ಕಿಲೋಮೀಟರ್ ಆದ್ರೆ ನಮ್ಗೆ ಒಂದು ಗಂಟೆಗೆ ಎಷ್ಟು ಬೇಕು? ಇಲ್ಲಿ ನೋಡ್ರಿ, ಡಿವೈಡೆಡ್ ಬೈ ಮಾಡ್ಕೊಡಿ, ಮುನ್ನೂರ ಐವತ್ತು ಡಿವೈಡೆಡ್ ಬೈ ಐದು ಅಂತ ಮಾಡ್ಕೋರಿ. ಐದು ಏಳೆ ಮೂವತ್ತೈದು, ಅಂದ್ರೆ ಎಪ್ಪತ್ತು ಕಿಲೋಮೀಟರ್ ಆಯ್ತು. ಒಂದು ಗಂಟೆಗೆ ಎಷ್ಟು ಆಕೈತಿ? ಎಪ್ಪತ್ತು ಕಿಲೋಮೀಟರ್. ಅಂದ್ರೆ ಮೊದಲನೇ ರೈಲು ಏನ್ ಮಾಡೈತಿ? ಒಂದು ಗಂಟೆಗೆ ಎಪ್ಪತ್ತು ಕಿಲೋಮೀಟರ್. ಅಂದ್ರೆ ಎರಡು ಭಾಗ ಇದ್ದಾಗ, ಎರಡು ಅನುಪಾತ ಇದ್ದಾಗ ಎಪ್ಪತ್ತು ಕಿಲೋಮೀಟರ್ ಆದ್ರೆ, ಇಲ್ಲಿ ಐದು ಭಾಗ ಅಂದ್ರೆ ಐದು ಅನುಪಾತ ಇದ್ದಾಗ ಎರಡನೇ ರೈಲಿಂದ ಐದು ಐತಿ. ಎರಡನೇ ರೈಲಿಂದ ಎಷ್ಟು ಅಂತ ಕೇಳ್ಯಾರೋ. ಎರಡನೇ ಅನುಪಾತ ಐದು ಇದ್ದಾಗ ನಮ್ಗೆ ಎಷ್ಟು ಆಗತ್ತೆ ಅಂತ ನೋಡ್ಬೋದು. ಇಲ್ಲಿ ಎರಡ್ ಮೂರ್ಲೆ ಆರು, ಎರಡು ಐದ್ಲೆ ಹತ್ತು, ಮೂವತ್ತೈದು ಇಂಟು ಐದನ್ನು ನೋಡ್ರಿ, ಐದೈದ್ಲೆ ಇಪ್ಪತ್ತೈದು, ಎರಡು.
ಐದು ಮೂರಲೆ ಹದಿನೈದು, ಹದಿನೈದು ಪ್ಲಸ್ ಎಷ್ಟು? ಏಳು, ಒಂದೂರ ಎಪ್ಪತ್ತೈದು ಆಗುತ್ತೆ. ಆಪ್ಷನ್ಸ್ ನೋಡುದು, ಆಪ್ಷನ್ಸ್ ನಮಗೆ ಎ ಕರೆಕ್ಟ್ ಆಗುತ್ತೆ. ಇನ್ನ ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ ನೋಡ್ರಿ, ಮೂರು ಕಾರುಗಳ ಒಂದು ವೇಗವು ಒಂದು ಅನುಪಾತ ಮೂರು ಅನುಪಾತ ಐದರ ಒಂದು ಅನುಪಾತದಲ್ಲಿವೆ. ಈ ಕಾರುಗಳ ಒಂದು ಸಮಾನ ದೂರ ಪ್ರಯಾಣಿಸಲು ತೆಗೆದುಕೊಳ್ಳುವ ಒಂದು ಸಮಯದ ನಡುವಿನ ಅನುಪಾತ ಅಂತ ಕೇಳ್ಯಾರು. ಅಂದ್ರೆ ಸಮಯದ ನಡುವಿನ ಒಂದು ಸಮಯ ಕೇಳಿಲ್ಲ ಅವರು, ಇಲ್ಲಿ ಒಂದೇ ಸಮಯ ಕೇಳಿಲ್ಲ, ಅಷ್ಟು ಕೂಡಿ ಇಲ್ಲಿ ಅನುಪಾತ ಕೇಳ್ಯಾರ ಅವರು. ಪ್ರತಿ ಒಂದು ಕಾರಿನ ಅನುಪಾತ ಏನಾಗುತ್ತೆ ಅಂತ ಕೇಳ್ಯಾರು. ಇಲ್ಲಿ ನೋಡ್ರಿ, ಮೂರು ಕಾರುಗಳ ಒಂದು ವೇಗ ಅನುಪಾತ ಏನ್ ಕೊಟ್ಟಾರ ಇಲ್ಲಿ? ಮೂರು ಕಾರುಗಳು ಎ ಅನುಪಾತ ಬಿ ಅನುಪಾತ ಸಿ, ಅಂದ್ರೆ ಮೂರು ಕಾರುಗಳು ಯಾವ? ಒಂದು ಮೂರು ಐದಿವೆ. ಈ ಅಷ್ಟು ಮೂರು ಒಂದು ಸಂಖ್ಯೆಯ ಅನುಪಾತ ಅಂದ್ರೆ ಮೂರು ಒಂದು ಕಾರುಗಳ ಒಂದು ಅನುಪಾತ ಕಂಡುಹಿಡಿಬೇಕು ನಾವು. ಏನಕ್ಕೆ ಅನುಪಾತ ಕೊಟ್ಟರು ಇಲ್ಲಿ ನಾವು ಏನ್ ಮಾಡ್ಬೇಕು? ಒಂದು ಮೂರು ಕಾರುಗಳನ್ನ ಲಸ ಕಂಡುಹಿಡಿಬೇಕು. ಲಸ ಏನಾಗೈತಿ ನೋಡ್ರಿ ಇಲ್ಲಿ, ಒಂದು ಮೂರು ಐದರ ಒಂದು ಲಸ ಏನಾಗೈತಿ ನೋಡ್ರಿ. ಇವು ಯಾವ ಸಂಖ್ಯೆಯಲ್ಲಿ ಹೋಗಲ್ಲ, ಇವನು ಎಂಟು ಮಾಡ್ಕೊಂಡ್ಬಿಟ್ರಿ ಡೈರೆಕ್ಟ್ ಆಗಿ. ಒಂದು ಇಂಟು ಮೂರು ಇಂಟು ಐದು, ಐದು ಮೂರಲೆ ಹದಿನೈದು. ಇದರ ಲಸ ಏನು ಬಂತು? ಹದಿನೈದು ಬಂತು. ಹದಿನೈದು ಬಂದ್ರೆ ನಮ್ಗೆ ಇಲ್ಲಿ ಏನ್ ಮಾಡ್ತೀವಿ ನಾವು? ಹದಿನೈದು ಒಂದೊಂದು ಕಾರಿಂದ ಎಷ್ಟೆಷ್ಟು ಅನುಪಾತ ಆಕೈತೆ ಅಂತ ನೋಡ್ಬೇಕಿಲ್ಲಿ. ಒಂದೊಂದು ಕಾರಿಂದ ಅನುಪಾತವನ್ನು ಕಂಡುಹಿಡಿಬೇಕಾದ್ರೆ ನಾವು ಇಲ್ಲಿ ಒಂದು ಬರ್ಕೊಳ್ತೀವಿ, ಇದು ಮೂರು ಬರ್ಕೊಳ್ತೀವಿ, ಇದು ಐದು ಬರ್ಕೊಳ್ತೀವಿ. ಇದು ಎ ಕಾರು, ಇದು ಬಿ ಕಾರು, ಇದು ಸಿ ಕಾರು. ಒಂದು ಕಾರಿನ ಅನುಪಾತ ಎಷ್ಟಾಕೈತಿ ನೋಡ್ರಿ, ಒಂದು ಇಂಟು ಹದಿನೈದು ಮಾಡಿದಾಗ ಹದಿನೈದು ಆಕೈತಿ, ಮೂರು ಇಂಟು ಐದು ಮಾಡಿದಾಗ ಹದಿನೈದು ಆಕೈತಿ, ಐದು ಇಂಟು ಮೂರು ಮಾಡಿದಾಗ ಎಷ್ಟಾಗೈತಿ? ಹದಿನೈದು ಆಕೈತಿ. ಅಂದ್ರೆ ನಮ್ಗೆ ಇಲ್ಲಿ ಏನೇನು ಸಿಕ್ತು? ಇವುಗಳ ಕಾರುಗಳ ಒಂದು ಅನುಪಾತ ಹದಿನೈದು, ಎ ಅನುಪಾತ ಅಂದ್ರೆ ಎ ಕಾರಿಂದ ಎಷ್ಟು ಬಂತು? ಹದಿನೈದು, ಬಿ ಕಾರಿಂದ ಎಷ್ಟು ಬಂತು? ಐದು ಬಂತು, ಸಿ ಕಾರಿಂದ ಎಷ್ಟು ಬಂತು? ಮೂರು ಬಂತು. ಇಲ್ಲಿ ನೋಡ್ರಿ, ಆಪ್ಷನ್ಸ್ ನಮಗೆ ಕರೆಕ್ಟ್ ಆಗಿರುವಂಥದ್ದು ಸಿ ಕರೆಕ್ಟ್ ಆಗುತ್ತೆ. ಹದಿನೈದು ಅನುಪಾತ ಐದು ಅನುಪಾತ ಮೂರು ಕರೆಕ್ಟ್ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆ ಇದೆ ನೋಡ್ರಿ, ಮೂರು ಕಾರುಗಳು ಒಂದು ವೇಗ ಏನ್ ಕೊಟ್ಟಾರ ಅವರು? ಮೂರು ಅನುಪಾತ ಐದು ಅನುಪಾತ ಆರು ಕೊಟ್ಟಾರು. ಈ ಕಾರುಗಳ ಒಂದು ಸಮಾನ ದೂರ ಪ್ರಯಾಣಿಸಲು ತೆಗೆದುಕೊಳ್ಳುವ ಸಮಯದ ಒಂದು ನಡುವಿನ ಅನುಪಾತ ಅಂತ ಕೇಳಾರು. ಇಲ್ಲಿ ಆಪ್ಷನ್ಸ್ ಗಳನ್ನ ನೋಡ್ಬೋದು. ಆಪ್ಷನ್ಸ್ ನಾಲ್ಕು ಆಪ್ಷನ್ಸ್ ಗಳನ್ನ ನೋಡ್ಕೊಂಡು ನೀವು ಇದನ್ನ ಕಮೆಂಟ್ ನಲ್ಲಿ ತಿಳಿಸ್ರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಏಳನೇ ಪ್ರಶ್ನೆ, ಒಂದು ಬಸ್ ಮೊದಲು ಎರಡ್ನೂರು ಕಿಲೋಮೀಟರ್ ಪ್ರಯಾಣವನ್ನ ನಾಲ್ಕು ಗಂಟೆಗಳಲ್ಲಿ ಮತ್ತು ಮುಂದಿನ ಒಂದು ಆರ್ನೂರು ಕಿಲೋಮೀಟರ್ಗಳನ್ನ ಆರು ಗಂಟೆಗಳಲ್ಲಿ ಕ್ರಮಿಸುತ್ತದೆ. ಇಡೀ ಪ್ರಯಾಣದಲ್ಲಿನ ಬಸ್ನ ಒಂದು ಸರಾಸರಿ ವೇಗ ಅಂತ ಕೊಟ್ಟಿದ್ದಾರೆ. ನೋಡ್ರಿ, ನಮಗೆ ಸರಾಸರಿ ವೇಗ ಅಂತ ಕೇಳಿದಾಗ ನಮಗೆ ವೇಗದ ಒಂದು ಸೂತ್ರ ಏನಿದೆ? ದೂರ ಡಿವೈಡೆಡ್ ಬೈ ಸಮಯ. ಸರಾಸರಿ ವೇಗ ಕೇಳ್ಯಾರ ಅವ್ರು. ಸರಾಸರಿ ವೇಗ ಕೇಳಿದಾಗ ನಾವು ಏನ್ ಮಾಡ್ಕೊಳ್ತೀವಿ? ಸೂತ್ರ ದೂರ ಡಿವೈಡೆಡ್ ಬೈ ಸಮಯ.
ದೂರ ಡಿವೈಡೆಡ್ ಬೈ ಸಮಯ ಅಂತಂದ್ರೆ ನಾವು ಸ ವೇಗದ ಒಂದು ಸೂತ್ರ ಇದೆ. ಇಲ್ಲಿ ಏನ್ ಕೊಟ್ಟಾರ ಅವರು ನೋಡ್ರಿ, ಒಂದು ಬಸ್ನ ಮೊದಲ ಎರಡ್ ನೂರು ಕಿಲೋಮೀಟರ್ ಪ್ರಯಾಣವನ್ನ ನಾಲ್ಕು ಗಂಟೆಗಳಲ್ಲಿ, ಒಂದು ಬಸ್ ಏನ್ ಮಾಡತೈತಿ ಎರಡ್ ನೂರು ಕಿಲೋಮೀಟರ್ ಏನ್ ಮಾಡತೈತಿ ನಾಲ್ಕು ಗಂಟೆಗಳಲ್ಲಿ ಹೋಗೈತಿ. ಮುಂದಿನ ಆರ್ನೂರು ಕಿಲೋಮೀಟರ್ಗಳನ್ನ ಆರು ಗಂಟೆಗಳಲ್ಲಿ ಕ್ರಮಿಸುತ್ತೈತಿ. ಟೋಟಲ್ ಆಗಿ ಎಷ್ಟೈತಿ ಇದು? ಮೊದಲು ಎರಡ್ ನೂರು ಕಿಲೋಮೀಟರ್ ಹೋಗೈತಿ, ನಂತರ ಆರ್ನೂರು ಕಿಲೋಮೀಟರ್ ಹೋಗೈತಿ. ಎರಡ್ ನೂರು ಕಿಲೋಮೀಟರ್ ಹೋಗ್ಬೇಕಾರ ನಾಲ್ಕು ಗಂಟೆಗೆ ಹೋಗೈತಿ, ಅದು ನಾಲ್ಕು ತಾಸು ಹೋಗೈತಿ ಎರಡ್ ನೂರು ಕಿಲೋಮೀಟರ್ ಮೊದಲು ಸ್ಟಾರ್ಟಿಂಗ್. ನಂತರ ಎರಡ್ ನೂರು ಕಿಲೋಮೀಟರ್ ದಾಟಿತು, ದಾಟಿದ ನಂತರ ಎರಡ್ ನೂರು ಕಿಲೋಮೀಟರ್ ಮುಂದೆ ಎಷ್ಟು ಕಿಲೋಮೀಟರ್ ಹೋಗೈತಿ? ಆರ್ನೂರು ಕಿಲೋಮೀಟರ್ ಹೋಗೈತಿ. ಮುಂದಿನ ಇಲ್ಲಿ ನೋಡ್ಲ ಪ್ರಶ್ನೆ ಏನಿದೆ, ಮುಂದಿನ ಮುಂದಿನ ಆರ್ನೂರು ಕಿಲೋಮೀಟರ್ಗಳನ್ನ ಆರು ಗಂಟೆಗಳಲ್ಲಿ ಹೋಗುತ್ತದೆ ಅಂತ. ಆರು ಗಂಟೆಗಳಲ್ಲಿ ಹೋಗೈತೆ ಅಂದ್ರೆ ನಾವು ಏನ್ ಮಾಡ್ಕೋತೀವಿ? ಇಲ್ಲಿ ಮೊದಲು ನಾವು ಕಿಲೋಮೀಟರ್ಗಳನ್ನ ಒತ್ತಾಟಿ ಮಾಡ್ಕೋರಿ, ಗಂಟೆಗಳನ್ನ ಕೂಡಿಸ್ಕೋರಿ. ಇಲ್ಲಿ ದೂರವನ್ನ ದೂರವನ್ನ ಮೊದಲು ಕೂಡಿಸ್ಕೋರಿ. ದೂರ ಏನ್ ಕೊಟ್ಟಾನು, ಎಷ್ಟು ಕೊಟ್ಟಾರು, ಎಷ್ಟು ಕಿಲೋಮೀಟರ್? ಎರಡ್ ನೂರು. ಮತ್ತೆ ಎಷ್ಟು ಕೊಟ್ಟಾರು ಕೂಡ್ಸ್ಕೋಬೇಕು. ಕೂಡ್ಸ್ಕೋಬೇಕಂದ್ರೆ ಅಲ್ಲಿಂದ ಸ್ಟಾರ್ಟ್ ಆಗ್ಬೇಕಲ್ಲ ಅದು. ಎರಡ್ ನೂರು ಕಿಲೋಮೀಟರ್ ನಂತರ ಎಷ್ಟು ಕೊಟ್ಟಾರು? ಆರ್ನೂರು ಕಿಲೋಮೀಟರ್ ಕೊಟ್ಟಾರ ದೂರ. ಡಿವೈಡೆಡ್ ಬೈ ಸಮಯ ಎಷ್ಟು ಕೊಟ್ಟಾರು? ನಾಲ್ಕು ಪ್ಲಸ್ ಆರು ಕೊಟ್ಟಾರು. ಇನ್ನು ಕೂಡ್ಸ್ಕೋರಿ ಎಷ್ಟು? ಎರಡ್ ನೂರು ಪ್ಲಸ್ ಆರ್ನೂರು ಎಷ್ಟು? ಎಂಟುನೂರು. ಡಿವೈಡೆಡ್ ಬೈ ಆರು ಪ್ಲಸ್ ನಾಲ್ಕು ಎಷ್ಟು? ಹತ್ತು. ಈ ಜೀರೋ ಈ ಜೀರೋ ಹೋಯ್ತು. ಎಷ್ಟು ಹೋಯ್ತು ನಮಗೆ? ಎಂಬತ್ತು ಕಿಲೋಮೀಟರ್ ಪರ್ ಅವರ್. ಇದು ವೇಗ ಮತ್ತು ವೇಗದ ಒಂದು ಆನ್ಸರ್ ಬಂತಿದು. ಕಿಲೋಮೀಟರ್ ಪರ್ ಅವರ್, ಅವರ್ ಬಂತಿಲ್ಲ, ಕಿಲೋಮೀಟರ್ ಪರ್ ಅವರ್ ಬಂತಿಲ್ಲ ನಮಗೆ, ಇದು ವೇಗ ಆಗುತ್ತೆ. ಇದು ಬರೀ ಕಿಲೋಮೀಟರ್ ಅಷ್ಟೇ ಬಂತು ಇಲ್ಲ ನಮಗೆ, ಇದು ದೂರ, ಇದು ದೂರ. ಇಲ್ಲಿ ನಮ್ಗೆ ಏನ್ ಬಂತು ಆನ್ಸರ್? ಸರಾಸರಿ ಒಂದು ವೇಗ ಎಷ್ಟು ಬಂತು? ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಬಂತು. ಇಲ್ಲಿ ಆಪ್ಷನ್ಸ್ ನಮಗೆ ಡಿ ಕರೆಕ್ಟ್ ಆಗುತ್ತೆ. ಅದೇ ರೀತಿ ಎಂಟನೇ ಒಂದು ಪ್ರಶ್ನೆಯನ್ನು ನೋಡ್ರಿ. ಎಂಟನೇ ಪ್ರಶ್ನೆಯನ್ನು ಸಹಿತ ಸೇಮ್ ಆಗಿರುವಂತದ್ದು. ಇದನ್ನ ನೀವು ಕಮೆಂಟ್ ನಲ್ಲಿ ತಿಳಿಸ್ರಿ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಒಂಬತ್ತನೇ ಪ್ರಶ್ನೆ ನೋಡ್ರಿ. ಒಬ್ಬ ಹುಡುಗ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ನಡೆದುಕೊಂಡು ಶಾಲೆಗೆ ಹೋಗುತ್ತಾನೆ ಮತ್ತು ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ಸೈಕಲ್ ಮೂಲಕ ಮನೆಗೆ ಮರಳುತ್ತಾನೆ ಅಂತ. ಅವನ ಒಂದು ಸರಾಸರಿ ವೇಗ ಅಂತ ಕೊಟ್ಟಿದ್ದಾರೆ. ಸರಾಸರಿ ವೇಗ ಏನು? ವೇಗ is equal to ದೂರ ಡಿವೈಡೆಡ್ ಬೈ ಸಮಯ ಅಂತ ನೋಡ್ತೀವಿ. ಇಲ್ಲಿ ನೋಡ್ರಿ, ಅವ್ರು ಏನ್ ಕೊಟ್ಟಾರು? ಇಲ್ಲಿ ಕಿಲೋಮೀಟರ್ ಪರ್ ಅವರ್ ಅನ್ನ ಕೊಟ್ಟಾರ. ಅವರೇ ವೇಗವನ್ನು ಕೊಟ್ಟಾರು. ಅಂದ್ರೆ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ, ಅಂದ್ರೆ ಇಪ್ಪತ್ತು ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಅವರೇ ಕೊಟ್ಟಾರು. ಅವ್ರು ಏನ್ ಕೊಟ್ಟಾರು? ಇಂಟು ಮಾಡ್ಕೊಳ್ತೀವಿ ಇಲ್ಲ ನಾವ್ ಇಲ್ಲಿ ಪರ್ ಅವರ್ ಕೊಟ್ಟಾರು. ಇಲ್ಲಿ ದೂರ is equal to ವೇಗ ಇಂಟು ಸಮಯ ಮಾಡ್ಕೊಳ್ತೀವಿ ನಾವು. ಸರಾಸರಿ ವೇಗನ ಕೇಳ್ಯಾರ ಅವರು. ಕೇಳಿದಾಗ ನಾವು ಇಲ್ಲಿ ಸರಾಸರಿ ವೇಗ ಕೇಳಿದಾಗ ನಾವು ಏನ್ ಮಾಡ್ಕೋತೀವಿ? ಸರಾಸರಿ ಒಂದು ಸೂತ್ರ ಏನೈತಿ? ಒಟ್ಟು ಸಂಖ್ಯೆಗಳ ಒಂದು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ ಅಂತ ಮಾಡ್ಕೋತೀವಲ್ಲ. ಅದಕ್ಕೆ ನಾವು ಇಲ್ಲಿ ಏನ್ ಮಾಡ್ಕೋಬೇಕು? ಮೊದಲು ಈ ಎರಡೂ ಸಂಖ್ಯೆಗಳನ್ನ, ಅಂದ್ರೆ ಎರಡು ಮೊದಲು ಹೋಗ್ತಾ ಒಂದ್ಸಲ ಬರ್ತಾ ಒಂದ್ಸಲ, ಎರಡು ಸಲ ಆಯ್ತಿದು, ಎರಡು ಸಲ. ಇದು ವ್ಯಕ್ತಿ ಏನ್ ಮಾಡ್ತಾನ, ಒಬ್ಬ ಹುಡುಗ ಹೋಗಾಗ ಒಂದ್ ಸತ ಹೋಗ್ತಾನ, ಬರಾಗ ಒಮ್ಮೆ, ಎದ್ ಎರಡು ಸತ ಆಯ್ತು, ಎರಡು ಸತ, ಎರಡು ಸತ, ಎರಡು ಇಂಟು ಇಪ್ಪತ್ತು ಇಂಟು ಮೂವತ್ತು ಕಿಲೋಮೀಟರ್. ಮೂವತ್ತು ಕಿಲೋಮೀಟರ್ ಅಂದ್ರೆ ಯಾಕೆ ಇಂಟು ಮಾಡ್ಕೊಂತೀವಿ ನಾವು, ಈ ಕಡೆ ಪ್ಲಸ್ ಮಾಡ್ಕೊಂತೀವಿ. ಇಲ್ಲಿ ಕಿಲೋಮೀಟರ್ ಪರ್ ಅವರ್ ಕೊಟ್ಟಾರ ಅವರು. ಕಿಲೋಮೀಟರ್ ಪರ್ ಅವರ್ ಅಂದ್ರೆ ನಮ್ಗೆ ಇಲ್ಲಿ ಇಂಟು ಮಾಡ್ಕೊಳ್ತೀವಿ, ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳ ಒಂದು ಮೊತ್ತ ಎಷ್ಟು? ಇಲ್ಲಿ ಒಟ್ಟು ಸಂಖ್ಯೆಗಳ ಒಂದು ಮೊತ್ತ ಆಯ್ತು. ಒಟ್ಟು ಸಂಖ್ಯೆ ಏನ್ ಕಂಡುಹಿಡಿಬೇಕು ನಾವು? ಒಟ್ಟು ಸಂಖ್ಯೆ ಎಷ್ಟಾಗೈತಿ ನೋಡ್ರಿ, ಇಪ್ಪತ್ತು ಪ್ಲಸ್ ಮೂವತ್ತು. ಸರಾಸರಿ ಕೇಳ್ಯಾರ ಅವರು. ಸರಾಸರಿ, ಸರಾಸರಿಯ ಒಂದು ವೇಗ, ಸರಾಸರಿಯ ಒಂದು ವೇಗ ಕೇಳಿದಾಗ ನಾವು ಏನ್ ಮಾಡ್ತೀವಿ? ಸರಾಸರಿ ಕೊಟ್ಟಾಗ ಒಟ್ಟು ಸಂಖ್ಯೆಗಳ ಒಂದು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆ. ಇಲ್ಲಿ ಮೊದಲು ನಾವು ಇಲ್ಲಿ ಒಂದು ಸರಾ ವೇಗದ ಒಂದು ಸೂತ್ರವನ್ನು ಬರ್ಕೊಳ್ತೀವಿ. ವೇಗದ ಸಾರಿ, ಇಲ್ಲಿ ಒಂದು ದೂರದ ಒಂದು ಸೂತ್ರ. ಯಾಕಂದ್ರೆ ಇಲ್ಲಿ ನಾವು ಸರಾಸರಿ ಒಂದು ವೇಗ, ವೇಗದ ಒಂದು ಇಂಟು ಮಾಡ್ಕೊಳ್ತೀವಿ ಇಲ್ಲ, ಎರಡು ಸೇಮ್ ಕಿಲೋಮೀಟರ್ ಪರ್ ಅವರ್ ಕೊಟ್ಟಾನು. ಅದಕ್ಕೆ ನಾವು two into twenty into thirty ಮಾಡ್ಕೋತೀವಿ, divided by twenty plus thirty ಮಾಡ್ಕೋತೀವಿ. ಇಲ್ಲಿ ಇಲ್ಲಿ ನೋಡ್ರಿ, ಲೆಕ್ಕ ಇದು ಮಾಡ್ಕೋರಿ ಅಷ್ಟು two into twenty into thirty ಮಾಡ್ಕೋತೀರಿ, divided by twenty plus thirty ಎಷ್ಟು ಫಿಫ್ಟಿ ಆಯ್ತು. ಈ ಜೀರೋ ಈ ಜೀರೋ ಹೋಯ್ತು, ಐದು ಒಂದ್ಲೆ ಐದು ನಾಲ್ಕಲೆ ಇಪ್ಪತ್ತಾಯ್ತು. ಅಂದ್ರೆ ನಾಲ್ಕು ಎರಡ್ಲೆ ಎಂಟು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು. ಆನ್ಸರ್ ಏನು ಬಂತು ನಮಗೆ? ಇಪ್ಪತ್ನಾಲ್ಕು ಕಿಲೋಮೀಟರ್ ಪರ್ ಅವರ್ ಬಂತು. ಇಲ್ಲಿ ಆಪ್ಷನ್ಸ್ ನೋಡ್ಬೋದು. ಇಲ್ಲಿ ಇಪ್ಪತ್ನಾಲ್ಕು ಕಿಲೋಮೀಟರ್ ಪರ್ ಅವರ್ ಅನ್ನೋದು ಆಪ್ಷನ್ಸ್ ನಮಗೆ ಸಿ ಕರೆಕ್ಟ್ ಆಗುತ್ತೆ. ಇನ್ನ ಹತ್ತನೇ ಒಂದು ಪ್ರಶ್ನೆ ಇದೆ. ಹತ್ತನೇ ಪ್ರಶ್ನೆಯನ್ನ ನೀವು ಕಮೆಂಟ್ನಲ್ಲಿ ತಿಳಿಸ್ರಿ. ಮುಂದಿನ ಒಂದು ಭಾಗವನ್ನ ನೆಕ್ಸ್ಟ್ ಒಂದು ಕ್ಲಾಸ್ನಲ್ಲಿ ನೋಡೋಣ. Thank you.